ಆಗಿದೆ ಅಲ್ವಾ? ಎಲ್ಲೋ ಒಂದು ಕಡೆ ಸರಿಪಡಿಸಿಕೊಳ್ಳುವ ಅಗತ್ಯತೆ ಇದೆ ಅಲ್ವಾ? ಆ ಮಿಸ್ಟೇಕ್ ಅನ್ನ ಸರಿಪಡಿಸಿ ಸಮಸ್ಯೆಗಳು ಏನಾಗಿದೆ ಅಂತ ಹೇಳಿ ಗೊತ್ತಾದ ಮೇಲೆ ಬದುಕು ಹೀಗೂ ಇರ್ತದೆ, ಇದಕ್ಕಿಂತ ಚೆನ್ನಾಗಿರ್ತದೆ ಅಂತ ಹೇಳ್ಕೊಡುವ ಪಾಠಶಾಲೆನೇ ಈ ಮದ್ಯವರ್ಜನ ಶಿಬಿರ. ಇಲ್ಲಿ ನಿಮ್ಗೆ ಬದುಕಿನ ಪಾಠ ಹೇಳಿಕೊಡ್ತಾರೆ, ಜೀವನ ಶಿಕ್ಷಣ ಹೇಳಿಕೊಡ್ತಾರೆ. ಬದುಕು ಇದಕ್ಕಿಂತ ಬಿಗಿಲಾಗಿ ಬೇರೆ ಇದೆ, ಇದಕ್ಕಿಂತ ಸಂತೋಷವಾಗಿ ಬದುಕಲಿಕ್ಕೆ ಇನ್ನೊಂದು ವ್ಯವಸ್ಥೆ ಇದೆ, ಅದನ್ನ ನಿಮ್ಮೆದುರಿಗೆ ತೆರೆದಿಡುವ ಕೆಲಸ ಆಗ್ತದೆ. ಒಂದು ವಾರ ಪಾಠ ಕೇಳಿದ್ರಿ, ಒಂದು ವಾರ ನಿಮ್ಮನ್ನ ಮನನ ಮಾಡ್ಕೊಂಡಿದ್ದೀರಿ, ಇವತ್ತು ನಾಳೆಯಿಂದ ಮತ್ತೆ ಜೀವನ ಪರೀಕ್ಷೆ ಶುರುವಾಗುತ್ತೆ. ಇಷ್ಟರವರೆಗೆ ಪಾಠ ಕೇಳಿದ್ ಮಾತ್ರ, ನಾಳೆಯಿಂದ ಮತ್ತೆ ನೀವು ಸಂಜೆಗಾದ್ರೆ ಮನೆಗೆ ಹೊರಡ್ತೀರಿ. ನಿಜವಾದ ಪರೀಕ್ಷೆ, ಜೀವನದ ಪರೀಕ್ಷೆ ಶುರುವಾಗುವುದು ಎಲ್ಲಿ? ಅಲ್ಲಿಂದ. ನೀವು ಪಾಸ್ ಆಗ್ತೀರಾ, ಫೇಲ್ ಆಗ್ತೀರಾ, ನೀವು ರ್ಯಾಂಕ್ ತಗೊಳ್ತೀರಾ, ಡಿಸ್ಟಿಂಕ್ಷನ್, ನೀವು ಹೇಗೆ ನಾಳೆ ಆ ಪರೀಕ್ಷೆಯಲ್ಲಿ ಪಾಸ್ ಆಗ್ತೀರಿ ಅನ್ನೋದರ ಮೇಲೆ ನಿಮ್ಮ ಬದುಕು ರೂಪಣೆ ಆಗಿರ್ತದೆ. ಅದನ್ನ 7 ದಿನ ಏನ್ ಮಾಡಿರೋದು? 7 ದಿನ ನಿಮ್ಮಲ್ಲಿ ನಿಮ್ಮನ್ನೇ ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಅವಕಾಶವನ್ನ ಮಾಡಿಕೊಟ್ಟಿರೋದು. ನಿಮ್ಮನ್ನೇ ನೀವು ಅರ್ಥ ಮಾಡಿ ಏನು ವ್ಯತ್ಯಾಸ ಆಗಿದೆ, ಏನು ಬದಲಾವಣೆ ಆಗಿದೆ, ನಿಮ್ಮಲ್ಲೇ ಈ ಕೊರತೆ ಇರುವುದಾ, ಹಾಗಾದ್ರೆ ಅದನ್ನು ಸರಿಪಡಿಸಿಕೊಳ್ಳುವುದು ಹೇಗೆ, ಇದನ್ನ ಅರ್ಥ ಮಾಡಿಕೊಳ್ಳುವಂತಹ ಕೆಲಸ ಸ್ನೇಹಿತರೆ ಈ ಶಿಬಿರದಲ್ಲಿ ಆಗಿದೆ. ಸಾಮಾನ್ಯವಾಗಿ ನಾವೆಲ್ಲ ಏನು ಹೇಳ್ತೀವಿ ಅಂತ ಕೇಳಿದ್ರೆ, ನಾವೆಲ್ಲ ಕಾಯಿಲೆಗಳನ್ನ ನೋಡ್ತೀವಿ. ನಾವು ಒಬ್ರಿಗೆ BP ಇರತ್ತೆ, ಶುಗರ್ ಇರತ್ತೆ, ಆಮೇಲೆ ಇನ್ನೊಬ್ರಿಗೆ TB ಇರುತ್ತದೆ, ಇನ್ನೊಬ್ರಿಗೆ ಕುಷ್ಠರೋಗ ಇರ್ತದೆ, ಅಥವಾ ಇನ್ನೊಬ್ರಿಗೆ ಕ್ಯಾನ್ಸರ್ ಇರ್ತದೆ. ಯಾವ ಯಾವ ಕಾಯಿಲೆ ಒಬ್ಬೊಬ್ರಿಗೆ ಇರ್ತದೆ. ಆ ಕಾಯಿಲೆಯವರು ಯಾರಾದ್ರೂ ನಮ್ಗೆ ಸಿಕ್ಕಿದ್ರೆ ಆ ಮನೆಗೆ ಹೋಗಿ ನಾವು ಕೇಳ್ತೇವೆ, ಅಣ್ಣ ನಿನಗೆ ಹೀಗೆ ಆಗ್ಬಾರ್ದಿತ್ತು, ತುಂಬಾ ಕಷ್ಟ ಆಯ್ತು, ಹುಷಾರಾಗಿ, ದೇವರು ಒಳ್ಳೇದ್ ಮಾಡ್ಲಿ, ಎಲ್ಲವೂ ಹೇಳ್ತಾರೆ ಅಲ್ವಾ? ಆದ್ರೆ ಸ್ನೇಹಿತರೆ, ಕಾಯಿಲೆ ಅಂದ್ರೆ ಇದು ಮಾತ್ರ ಅಲ್ಲ, ಕುಡಿಯುವುದು ಒಂದು ಕಾಯಿಲೆ. ನಿಮ್ಗೆ ಹೇಳಿದಾರ, ಕುಡಿಯುವುದು ಒಂದು ಕಾಯಿಲೆ. ಬಹುಶಃ ಬಹಳ ಜನರಿಗೆ ಇದು ಅರ್ಥನೇ ಆಗ್ಲಿಲ್ಲ, ಇದೊಂದು ಕಾಯಿಲೆ ಅಂತ ಯಾರಿಗೂ ಗೊತ್ತಾಗಲ್ಲ. ಕಾಯಿಲೆ ಅಂದ್ರೆ ಬೆಡ್ಡಲ್ಲಿ ಮಲಗಿರ್ಬೇಕು, ಕಾಯಿಲೆ ಅಂದ್ರೆ ಆಪರೇಷನ್ ಮಾಡ್ಬೇಕು, ಕಾಯಿಲೆ ಅಂದ್ರೆ ದಿನ ಟ್ಯಾಬ್ಲೆಟ್ಸ್ ಇರ್ಬೇಕು. ನಮ್ಗೆ ಯಾವ್ದು ಇಲ್ಲ ಆದ್ರೂ ಕಾಯಿಲೆ. ಯಾಕೆ ಕಾಯಿಲೆ? ನಮ್ಗೆ ಕಾಯಿಲೆ ಆಗಿ ಹೇಗೆ ಪರಿವರ್ತನೆ ಆಗಿದೆ ಅಂತ ನಮ್ಗೆ ಗೊತ್ತಾಗಿದ? ನಮ್ಗೆ ಗೊತ್ತೇ ಆಗ್ಲಿಲ್ಲ ಸ್ನೇಹಿತರೆ. ಇದು ಹೇಗಿರ್ತದೆ ಅಂತ ಕೇಳಿದ್ರೆ, ಯಾವುದೋ ಒಂದು ನಾಯಿ ಎಲ್ಲೋ ಒಂದು ಬೀದಿಯಲ್ಲಿ ಹೋಗ್ತಾ ಇರ್ತದೆ. ಆ ನಾಯಿಗೆ ಒಂದು 5-10 ವರ್ಷದ ಹಿಂದೆ ಸತ್ತ ಪ್ರಾಣಿಯ ಎಲುಬಿನ ತುಂಡು ಸಿಗ್ತದೆ. ನಾಯಿ ಅಂದ್ರೆ ಎಲುಬು ಇಷ್ಟ ಅದಕ್ಕೆ ಅಲ್ವಾ, ಮಾಂಸ ತುಂಡು ಎಲುಬು. ಅದೇನ್ ಮಾಡ್ತದೆ, 10 ವರ್ಷದಿಂದ ಸತ್ತ ಪ್ರಾಣಿ ಎಲುಬು ಸಿಕ್ಕಿದ ಕೂಡಲೇ ತುಂಬಾ ಖುಷಿ ಆಗತ್ತೆ, ಯಾವುದೋ ಒಂದು ಮಾಂಸ ಸಿಕ್ತು ಅಂತೇಳಿ. ನಾಯಿಗೊಂದು ಅಭ್ಯಾಸ ಇದೆ, ಏನ್ ಸಿಕ್ಕಿದ್ರು ಕೂಡ ಅಲ್ಲೇ ತಿನ್ನಲ್ಲ. ಅದು ಏನ್ ಮಾಡ್ತದೆ, ಸ್ವಲ್ಪ ದೂರ ತಕೊಂಡು ಹೋಗಿ ಅಲ್ಲಿ ಕೂತ್ಕೊಂಡು ಏನ್ ಮಾಡ್ತದೆ, ಜಗಲಿಕ್ಕೆ ಶುರು ಮಾಡ್ತದೆ. ಹಾಗೆ ಮಾಡ್ತದೆ ಅದು. ಸಿಕ್ಕಿದ ಕೂಡಲೇ ಒಂದಷ್ಟು ದೂರ ತಕೊಂಡು ಹೋಗ್ತದೆ, ಜಗಲಿಕ್ಕೆ ಶುರು ಮಾಡ್ತದೆ, ಅಗೀತಾ ಹೋಗ್ತದೆ. ಯಾವತ್ತೋ ಸತ್ತ ಪ್ರಾಣಿಯ ಎಲುಬಿನ ತುಂಡನ್ನು ಜಗದ್ರೆ ಏನಾಗುತ್ತೆ? ಮಾಂಸ ಇರುತ್ತೆ ಅದರಲ್ಲಿ. ಆದ್ರೆ ಅದಕ್ಕೆ ಯಾವತ್ತೋ ತಿಂದ ಅಭ್ಯಾಸ, ಎಲುಬು ತಿಂದ್ರೆ ರುಚಿ ಸಿಗತ್ತೆ ಅಂತ ಜಗಿತಾ ಜಗಿತಾ ಹೋಗ್ತದೆ. ಎಲುಬು ಪುಡಿ ಪುಡಿ ಆಗ್ತದೆ. ಪುಡಿ ಆದಾಗ ಏನಾಗುತ್ತೆ? ಬಾಯಿ ತುಂಬಾ ಗಾಯ ಆಗ್ತದೆ. ಈ ಎಲುಬಿನ ತುಂಡಿನ ಜೊತೆಗೆ ತನ್ನ ಬಾಯಿಯ ರಕ್ತ ಸೇರ್ಕೊಳ್ತದೆ, ಹಾಗೆ ನುಂಗಿ ಬಿಡ್ತದೆ, ಚೀಪ್ತಾ ಹೋಗ್ತದೆ, ರುಚಿ ಆಗ್ತದೆ, ಅದಕ್ಕೆ ಏನೋ ಟೇಸ್ಟ್ ಇದೆ. ಮತ್ತೆ ಜಗಿತಾ ಹೋಗ್ತದೆ, ಮತ್ತೆ ಬಾಯಿ ಗಾಯ ಆಗುತ್ತೆ, ಮತ್ತೆ ರಕ್ತ ಸೇರ್ಕೊಳ್ತದೆ, ಮತ್ತೆ ನುಂಗ್ತದೆ, ರುಚಿ ಆಗ್ತದೆ. ಹತ್ತಾರು ಬಾರಿ ಇದೇ ಮಾಡ್ತದೆ. ನಾಯಿಗೆ ರುಚಿಯಾದದ್ದು ಎಲುಬಿನ ತುಂಡ? ಯಾವುದು ರುಚಿಯಾದದ್ದು ಅದಕ್ಕೆ? ತನ್ನ ಬಾಯಿಯಲ್ಲೇ ಬಂದಿರುವಂತ ರಕ್ತ ಕುಡಿತಾ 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 ಹೋಗ್ತದೆ. ಎಲುಬಿನ ರುಚಿ ಅಲ್ಲ ಅದು. ಮತ್ತೆ ಮತ್ತೆ ಕುಡಿತದೆ, ಇಡೀ ಬಾಯಿ ತುಂಬಾ ಗಾಯ ಆದ್ರೂ ಜಗಿತಾ ಹೋಗ್ತದೆ. ಅದಕ್ಕೆ ಅರ್ಥ ಆದದ್ದು ಎಲುಬಿನ ರುಚಿ ಅಂತ ಅರ್ಥ ಆದದ್ದು. ಅದಕ್ಕೆ ಗೊತ್ತೇ ಆಗ್ಲಿಲ್ಲ ನನ್ನ ರಕ್ತವೇ ಇದು ರುಚಿ ಅಂತ ಗೊತ್ತಾಗ್ಲಿಲ್ಲ. ಸ್ನೇಹಿತರೆ, ಕುಡಿತ ಮಾಡುವುದು ಹೀಗೆ. ನಮ್ಗೆ ಗೊತ್ತಾಗಲ್ಲ, ನಾವು ಕುಡಿತಾ ಕುಡಿತಾ ಹೋಗ್ತೇವೆ, ನಮ್ಮ ಆರೋಗ್ಯ ಹಾಳಾಗ್ತದೆ, ನಮ್ಗೆ ಗೊತ್ತಾಗಲ್ಲ ನನ್ನ ಆರೋಗ್ಯ ಹಾಳಾಗ್ತದೆ ಅಂತ ಹೇಳಿ. ನಾವು ಕುಡಿತಾ ಕುಡಿತಾ ಹೋಗ್ತೇವೆ, ಮರ್ಯಾದೆ ಹೋಗ್ತದೆ, ಬಿದ್ರು ಮರ್ಯಾದೆ ಹೋಗ್ತದೆ, ಗೊತ್ತಾಗಲ್ಲ, ಮರ್ಯಾದೆ ಜಾಸ್ತಿ ಆಯ್ತು ಅಂತ ತಿಳ್ಕೊಳ್ತೇವೆ ನಾವು. ನಾವು ಕುಡಿತಾ ಕುಡಿತಾ ಹೋಗ್ತೇವೆ, ಧೈರ್ಯ ಹೆಚ್ಚಾಯ್ತು ಅಂತ ಹೇಳ್ತೀವಿ. ನಾನೆಲ್ಲೋ ಆಫೀಸ್ಗೆ ಹೋದ್ರೆ ಯಾರಲ್ಲಿ ಮಾತಾಡುವಾಗ ಕುಡ್ದೇ ಹೋಗ್ತೀವಿ. ನಾವು ತಿಳ್ಕೊಂಡದ್ದೇನು ಅಂದ್ರೆ ನನಗೆ ಧೈರ್ಯ ಜಾಸ್ತಿ ಬರುತ್ತೆ ಅಂತೇಳಿ. ಆದ್ರೆ ಅಲ್ಲೇ ಹೋಗಿ ನಮ್ಮ ಮನಸ್ಥಿತಿಯನ್ನೇ ಕಳ್ಕೊಳ್ತೇವೆ.